ಎಸ್, ಏನು ನಟ ದರ್ಶನ್ ಅವರ ಅಭಿನಯಿಸಿರುವಂತಹ ಡೆವಿಲ್ ಸಿನಿಮಾ ಸಾಕಷ್ಟು ರಾಜ್ಯಾದ್ಯಂತ ಕುತೂಹಲವನ್ನ ಮೂಡಿಸ್ತಾ ಇದೆ ದೀಪ.
ಎಸ್,
ಯಾವಾಗ ರಿಲೀಸ್ ಆಗುತ್ತೆ ಅಂತ ಕಾಯ್ತಾ ಇದ್ದಂತ ಅಭಿಮಾನಿಗಳಿಗೆ ಒಂದು ರೀತಿಯಾಗಿ ಹೌದು ಕಾಯ್ತಾ ಇದ್ದೀರಾ, ನಾವು ಕೂಡ ಕಾಯ್ತಾ ಇದ್ದೀವಿ. ಆ ದಿನ ಹಬ್ಬದ ವಾತಾವರಣ ಹೇಗೆ ಹೇಗಿರುತ್ತೋ ಏನ್ ಕತೆ, ಈಗಾಗ್ತಾನೆ ಒಂದಿಷ್ಟು ಕಟೌಟ್ ಹಾಕುವಂಥದ್ದು ಅಭಿಮಾನಿಗಳು ಒಂದು ರೀತಿಯಾಗಿ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ.
ಹೌದು. ಹ್ಮ್ ಹ್ಮ್ ಹ್ಮ್
ಅದರ ಬೆನ್ನಲ್ಲೇ ಇದೀಗ ನಟ ದರ್ಶನ್ ಡೆವಿಲ್ ಸಿನಿಮಾಗೆ ಒಂದ್ ಕಡೆ ಡಿಮ್ಯಾಂಡ್ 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 ಅನ್ನುವಂಥ ಮಾತು ಸಹಜವಾಗಿ ಗಮನಿಸ್ತಾ ಹೋದ್ರೆ ನೋಡಿ, ಇನ್ನೂ ಕೂಡ ಸೇಲ್ ಆಗದಂತ ಡೆವಿಲ್ ಒಂದಿಷ್ಟು ವಿತರಣೆ ಹಕ್ಕು ಇನ್ನೂ ಕೂಡ ಈ ಸಿನಿಮಾ ಒಂದು ಕಡೆ ವಿತರಣೆ ಆಗ್ತಾ ಇಲ್ಲ ಅನ್ನುವಂಥ ಮಾತು. ಡೆವಿಲ್ ವಿತರಣೆಗೆ 30 ಕೋಟಿ ಫಿಕ್ಸ್, ಒಂದು ಕಡೆ ರಾಜ್ಯಾದ್ಯಂತ ಚಿತ್ರ ವಿತರಣೆಗೆ 30 ಕೋಟಿ ರೂಪಾಯಿ, 30 ಕೋಟಿಗೂ ಹೆಚ್ಚು ಕೇಳ್ತಾ ಇರುವಂತ ನಿರ್ಮಾಪಕರು. ವಿತರಣೆ ಹಕ್ಕು ಇದೀಗ ಒಂದಿಷ್ಟು ಖರೀದಿಗೆ ರಾಜ್ಯಾದ್ಯಂತ ಹಿಂದೇಟು ಹಾಕುವಂತ ಕೆಲಸ. ಏನಪ್ಪಾ ಅಂತಂದ್ರೆ ಈ ಸಿನಿಮಾ ಯಾವ ರೀತಿಯಾಗಿ ಬರುತ್ತೋ ಏನ್ ಕಥೆನೋ, ಒಂದ್ ಕಡೆ ನಟ ದರ್ಶನ್ ಡೆವಿಲ್ಗಿಲ್ಲ ಡಿಮ್ಯಾಂಡ್ ಅನ್ನುವಂಥ ಮಾತುಗಳು ಇದೀಗ ಕೇಳಿ ಬರ್ತಾ ಇದೆ. ಯಾಕಂದ್ರೆ ಈಗಾಗಲೇ ಬಹಳಷ್ಟು ನಿರೀಕ್ಷೆಯನ್ನ ಇಟ್ಟಿದ್ದಾರೆ ಅಭಿಮಾನಿಗಳು, ಯಾವ ರೀತಿಯಾಗಿ ಬರುತ್ತೋ ಏನ್ ಕಥೆನೋ ಡೆವಿಲ್ ಸಿನಿಮಾಗಾಗಿ ಕಾದು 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 ಒಂದ್ ಕಡೆ ಅಭಿಮಾನಿಗಳು ಕೂಡ ಸುಸ್ತಾಗಿದ್ರು. ಕೊನೆಗೆ ಒಂದು ಡೇಟ್ ಫಿಕ್ಸ್ ಮಾಡಿದ್ದಾರೆ. ಇನ್ನು ಉಳಿದಿದ್ದು ಬರೀ 23 ದಿನ. ಆ 23 ದಿನದಲ್ಲಿ ಏನೆಲ್ಲ ಬೆಳವಣಿಗೆ ಆಗುತ್ತೆ ಏನ್ ಕತೆ ಅಂತ ನಾವು ಕಾಯ್ತಾ ಇದ್ದೀವಿ.
ಹೌದು.
ಡೆವಿಲ್ ಸಿನಿಮಾಗೋಸ್ಕರ ನಾವೆಲ್ಲರೂ ಕೂಡ ಕಾಯ್ತಾ ಇದ್ದೀವಿ. ಅಷ್ಟರಲ್ಲೇ ಇದೀಗ ಡೆವಿಲ್ ಸಿನಿಮಾ ಒಂದಿಷ್ಟು ವಿತರಣೆ ಮಾಡಲೇಬೇಕಾಗಿರುವಂತದ್ದು ಪ್ರಮುಖವಾಗಿ.
ವಿತರಣೆ ಮಾಡ್ಬೇಕು. ಯಾಕಂತಂದ್ರೆ ಒಂದು ಮೂವಿ ರಿಲೀಸ್ ಆಗ್ತಾ ಇದೆ ಅಂತಂದ್ರೆ ಒಂದು ತಿಂಗಳಲ್ಲ, 2 ತಿಂಗಳಿಂದಲೂ ಕೂಡ ಪ್ರಮೋಷನ್ ನಡೆಯುತ್ತೆ, ಎಲ್ಲಾ ರೀತಿಯಾದಂತಹ ಕಿಕ್ ಸ್ಟಾರ್ಟ್ ಕೂಡ ಆರಂಭ ಆಗುತ್ತೆ.
ಹೌದು, ಎಸ್, ಹೌದು,
ಆದ್ರೆ ಈ ಒಂದು ಮೂವಿಯಲ್ಲಿ ಯಾವುದೇ ರೀತಿಯಾದಂತಹ ಈ ಪ್ರಮೋಷನ್ ಇನ್ನೂವರೆಗೂ ಕೂಡ ಸ್ಟಾರ್ಟ್ ಆಗಿಲ್ಲ. ಹೇಳಿ ಕೇಳಿ ಪ್ರಮೋಷನ್ ಆದ್ರೂ ಓಕೆ, ಆಗಿಲ್ಲ ಅಂದ್ರೂ ಓಕೆ, ಫ್ಯಾನ್ಸ್ ಹೋಗೇ ಹೋಗ್ತಾರೆ. ನಟ ದರ್ಶನ್ ಅವರ ಸಿನಿಮಾ ಅಂತಂದ್ರೆ ಹೋಗೇ ಹೋಗ್ತಾರೆ.
ಎಸ್, ಅಫ್ಕೋರ್ಸ್ ಅಫ್ಕೋರ್ಸ್, ಹೌದು,
ಸೊ ಹಾಗಾಗಿ ಈಗ ವಿತರಕರು ಒಂದು ಡಿಮ್ಯಾಂಡ್ ಇಟ್ಬಿಟ್ಟಿದ್ದಾರೆ, 30 ಕೋಟಿಗೂ ಹೆಚ್ಚು ಕೇಳ್ತಾ ಇದ್ದಾರೆ ನಿರ್ಮಾಪಕರು.
ಹ್ಮ್ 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 ಎಸ್,
ಸೊ ಅದಕ್ಕೆ ಒಂದು ಕಡೆ ಎಲ್ಲೋ ಹಿಂದೇಟನ್ನು ಹಾಕ್ತಿದ್ದಾರೆ ವಿತರಣೆ ಹಕ್ಕು ಖರೀದಿಗೆ ರಾಜ್ಯಾದ್ಯಂತ. ಅಷ್ಟರ ಮಟ್ಟಿಗೆ ಅಷ್ಟೊಂದು ಕೊಡೋದು ಏನಿದೆ ಇದರಲ್ಲಿ, 30 ಕೋಟಿ ಕೊಡೋದು ಏನಿದೆ, ಯಾಕೆ ಈ ರೀತಿಯಾಗಿ ಡಿಮ್ಯಾಂಡ್ ಮಾಡ್ತಿದ್ದೀರಾ, ನಿಮ್ಮ ಉದ್ದೇಶ ಏನು ಇದರಿಂದ ಅಂತ ಹೇಳಿ ಕೂಡ ಈಗ ಸಹಜವಾಗಿ ಒಂದು ರೀತಿಯಾದಂತಹ ಪ್ರಶ್ನೆಗಳು ಮೂಡ್ತಾ ಮೂಡ್ತಾ ಹೋಗುತ್ತೆ.
ಹ್ಮ್ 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 ಎಸ್ ಎಸ್. ಈಗ ಈ ವಿತರಣೆ ಅನ್ನುವಂಥದ್ದು ಗಮನಿಸ್ತಾ ಹೋದಾಗ ಕನ್ನಡ ಚಲನಚಿತ್ರ ಮಂಡಳಿಯಲ್ಲಿ ಒಂದು ಕಡೆ ಒಂದು ಸಿನಿಮಾ ರೆಡಿ ಆದಂಥ ಸಂದರ್ಭದಲ್ಲಿ ಸಹಜವಾಗಿ ಆ ವಿತರಣೆ ಹಕ್ಕನ್ನ ಪಡೆದುಕೊಳ್ಳುತ್ತೆ.
ಹೌದು.
ಹೌದಪ್ಪ, ಈ ಸಿನಿಮಾಗಳು ಎಲ್ಲೆಲ್ಲಿ ನಡಿಬೇಕು, ಯಾವ ಥಿಯೇಟರಲ್ಲಿ ನಡಿಬೇಕು, ಏನ್ ಕತೆ ಅಂತಂದಾಗ ಸೊ ವಿತರಣೆ ಇನ್ನೂ ಹಕ್ಕೇ ಪಡೆದಿಲ್ಲ ಡೆವಿಲ್ ಸಿನಿಮಾ, ವಿತರಣೆ ಹಕ್ಕೇ ಪಡೆದಿಲ್ಲ ಇನ್ನೂ ಕೂಡ.
ಹೌದು.
ಸೊ ಈ ವಿತರಣೆ ಮಾಡಬೇಕಾ ಬೇಡವಾ ಅನ್ನುವಂಥ ಲೆಕ್ಕಾಚಾರದಲ್ಲಿ, ಯಾಕಂದ್ರೆ ಪ್ರೊಡ್ಯೂಸರ್ ನಿರ್ಮಾಪಕರೇನಿದಾರಲ್ಲ, ಈಗ ಹಾಕಿರುವಂತ ಬಂಡವಾಳಕ್ಕಿಂತ ಜಾಸ್ತಿಯನ್ನ ಪಡಿಬೇಕು.
ಹ್ಮ್ ಹೌದು ಹೌದು,
ಹೆಂಗಿದ್ರು ಕೂಡ ದರ್ಶನ್ ಅಭಿಮಾನಿಗಳು ಒಂದ್ ಕಡೆ ಸಿನಿಮಾವನ್ನ ಗೆದ್ದೆ ಗೆಲ್ಲಿಸ್ತಾರೆ ಅನ್ನುವಂಥ ಒಂದು ಭರವಸೆಯಲ್ಲಿದ್ದಾರೆ.
ಭರವಸೆ ಇರುತ್ತೆ. ಹೌದು.
ಸೊ ಎಷ್ಟೇ ಆದ್ರೂ ಕೂಡ, ಎಂತ ಕಾಸ್ಟ್ಲಿ ಆದ್ರೂ ಕೂಡ ದರ್ಶನ್ ಅವರ ಸಿನಿಮಾವನ್ನ ತೆಗೆದುಕೊಳ್ತಾರೆ ಅನ್ನುವಂಥದ್ದು ಅವರಿಗೂ ಕೂಡ ಗೊತ್ತಿದೆ. ಸೊ ಯಾಕಂದ್ರೆ ಯಾವ ಯಾವ ಥಿಯೇಟರ್ನಲ್ಲಿ ಹಾಕಿದ್ರು ಕೂಡ ದರ್ಶನ್ ಅವರ ಸಿನಿಮಾ ಓಡುತ್ತೆ ಅನ್ನುವಂಥ ಒಂದು, ಅಂದ್ರೆ ಈಗ ಓಡೋ ಕುದುರೆ ಅದು ಪ್ರಮುಖವಾಗಿ ಗಮನಿಸ್ತಾ ಹೋದ್ರೆ ದರ್ಶನ್ ಅಂತಂದ್ರೆ ಓಡೋ ಕುದುರೆ ಒಂದು ಬ್ರ್ಯಾಂಡ್ ಇದೆ, ಆ ಹೆಸರಿಗೆ ಆದಂತ ಒಂದು ಬ್ರ್ಯಾಂಡ್ ಇದೆ.
ಹ್ಮ್ ಹ್ಮ್ ಓಡುತ್ತೆ ಅನ್ನೋದು ಲೆಕ್ಕಾಚಾರ ಅಷ್ಟೇ. ಹೌದೌದು. ಹಾ ಹ್ಮ್
ಸೊ ಆ ಬ್ರ್ಯಾಂಡ್ ಅನ್ನ ಪ್ರಮುಖವಾಗಿ ಯಾವ ರೀತಿಯಾಗಿ ಉಪಯೋಗ ಮಾಡ್ಕೋಬೇಕು, ಯುಟಿಲೈಸ್ ಮಾಡ್ಕೋಬೇಕು ಅನ್ನುವಂಥದ್ದು ನಿರ್ಮಾಪಕರಿಗೆ ಬಹಳಷ್ಟು ಗೊತ್ತಿದೆ ಇದೀಗ.
ಹೌದು ಹೌದು, ಹಂಗೆ ಆಗ್ತಿದೆ ಇದ್ರಲ್ಲಿ.
ಸೊ ಅಂತಂದ್ರೆ ಜಾಣ ಹೆಜ್ಜೆಯನ್ನ ಇಡುವಂತ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್
ಅಂತಂದ್ರೆ ನೋಡ್ರಿ, ಈಗ ಒಂದು ಈ ಸಿನಿಮಾ ಒಂದು ಮಾಡಿದ್ರೆ ಆಯ್ತು, ಬಿಟ್ರೆ ಆಯ್ತು, ಮುಂದೆ ಸಿನಿಮಾ ಮಾಡ್ತೀವೋ ಬಿಡ್ತೀವೋ ಗೊತ್ತಿಲ್ಲ. ಈ ಸಿನಿಮಾಗೆ ನಾವು ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದೀವಿ, ಈ ಸಿನಿಮಾ ಯಾವ ರೀತಿಯಾಗಿ ಹೋಗಬೇಕು, ಏನು ಕತೆ, ಎಷ್ಟು ಕೋಟಿ ಆದಾಯ ನನಗಾಗಬೇಕು, ನಾನು ಈ ಸಿನಿಮಾಗೆ ಎಷ್ಟು ಕೋಟಿ ಖರ್ಚು ಮಾಡಿದ್ದೇನೆ, ಅದಕ್ಕಿಂತ ಡಬಲ್ ಆದಾಯ ಬರಬೇಕು. ಪ್ರಮುಖವಾಗಿ ದರ್ಶನ್ ವಿಚಾರಕ್ಕೆ ಅಂತಂದಾಗ ಸರಿ ಸುಮಾರು 1 ವರ್ಷ ಆಯಿತು, 1.5 ವರ್ಷದಿಂದ ನಿರಂತರವಾಗಿ ಗಮನಿಸ್ತಾ ಇದ್ವಿ.
ಹೌದು ಹೌದು.
ಸುದ್ದಿ ಮಾಧ್ಯಮಗಳಲ್ಲಿ ಆಗಿರ್ಬೋದು, ಡೆವಿಲ್ ಸಿನಿಮಾ ಬಗ್ಗೆ ಆಗಿರ್ಬೋದು, ಒಂದು ಕಡೆ ಈ ಸಿನಿಮಾ ರಿಲೀಸ್ ಆಗ್ತಾ ಇದ್ದ ಹಾಗೆ ಒಂದಿಷ್ಟು ಪ್ರಮುಖವಾಗಿ ಸಾಂಗ್ಗಳು ರಿಲೀಸ್ ಆದಾಗ ಮಿಲಿಯನ್ ಮಿಲಿಯನ್ ವ್ಯೂಸ್ ಇದೆ.
ಹ್ಮ್ ಹೌದು, ವ್ಯೂಸ್ ಹೌದು.
ಯಾಕೆ ಈ ಸಿನಿಮಾ ನೋಡಬಾರ್ದು ಹಾಗಾದ್ರೆ ಅನ್ನುವಂಥ ಲೆಕ್ಕಾಚಾರದಲ್ಲಿ.
ಹೇಳಿ ಕೇಳಿ ದರ್ಶನ್ ಅವರು ಸಾಕಷ್ಟು ಶ್ರಮ ಪಟ್ಟಿದ್ದಾರೆ.
ಸೊ ಅದಕ್ಕೋಸ್ಕರ ಹೌದು,
ಈ ಒಂದು ಸಿನಿಮಾದಲ್ಲಿ ಯಾವಾಗ ಅವರು ಶೂಟ್ ಹೋದಾಗಂತ ಸಂದರ್ಭದಲ್ಲಿ ಪಾಪ ಇದ್ದಕ್ಕಿದ್ದಂತೆ ಅವರು ಜೈಲ್ಗೆ ಹೋಗುವಂತ ಪರಿಸ್ಥಿತಿಗೆ ಒಳಗಾಗ್ಬಿಡ್ತಾರೆ.
ಹೌದು, ಪರಿಸ್ಥಿತಿ ಬಂತು.
ಸೊ ಸಾಕಷ್ಟು ಶ್ರಮ ಪಟ್ಟಿದ್ದಾರೆ. ಹೇಳಿ ಕೇಳಿ ಈಗ ಅಭಿಮಾನಿಗಳು ಕೂಡ ಕಾತುರದಿಂದ ಕಾಯ್ತಿದ್ದಾರೆ, ಯಾವಾಗಪ್ಪ ಈ ಸಿನಿಮಾ ಬರುತ್ತೆ, ಯಾವಾಗ ನೋಡ್ಕೊಳ್ತೀವಿ ಅಂತ ಹೇಳಿ ಕಾತುರದಿಂದ ಬಕಪಕ್ಷಿಗಳಂತೆ ಕಾಯ್ತಿದ್ದಾರೆ.
ಹೌದು.
ಆದ್ರೆ ಈ ನಿರ್ಮಾಪಕರು ಇಷ್ಟರ ಮಟ್ಟಿಗೆ ಆಟ ಆಡಿಸೋದು ಸರಿನಾ?
ಸೊ ಇನ್ನೊಂದು ಹೇಳೇ ಬಿಡಬೇಕು ನೋಡಿ, ದರ್ಶನ್ ಸಿನಿಮಾಗೋಸ್ಕರ ಒಂದ್ ಕಡೆ ಪ್ರಮೋಷನ್ ಮಾಡಬೇಕು, ಆ ಸಿನಿಮಾ ಹಂಗ್ ಪ್ರಮೋಷನ್ ಮಾಡಬೇಕು, ಹಿಂಗ್ ಪ್ರಮೋಷನ್ ಮಾಡಬೇಕು, ಬೇರೆ ಯಾವುದೇ ಸಿನಿಮಾ ಆದ್ರೂ ಕೂಡ ನೀವು ಏನ್ ಬೇಕಾದ್ರೂ ಪ್ರಮೋಷನ್ ಮಾಡ್ಕೊಳ್ರಿ, ಆದ್ರೆ ದರ್ಶನ್ ಸಿನಿಮಾ ಅದರಲ್ಲೂ ಕೂಡ ಪ್ರಮುಖವಾಗಿ ಡೆವಿಲ್ ಅಂತ ಬಂದಾಗ ಪ್ರಮೋಷನ್ ಬೇಕಾಗುವ ಅಗತ್ಯನೇ ಇಲ್ಲ.
ಹ್ಮ್ ಹೌದು. ಹ್ಮ್
ಅಭಿಮಾನಿಗಳು ಅಷ್ಟರ ಮಟ್ಟಿಗೆ ಇದೀಗ ರೊಚ್ಚಿಗೆದ್ದಿದ್ದಾರೆ. ಸಿನಿಮಾ ರಿಲೀಸ್ ಆಗೋದು ಮಾತ್ರ ಕಾಯ್ತಾ ಇದ್ದಾರೆ. ಈಗಾಗಲೇ ಯಾವ ರೀತಿಯಾಗಿ ಪ್ರಮೋಷನ್ ಮಾಡಬೇಕು, ಈ ಸಿನಿಮಾವನ್ನ ಯಾವ ರೀತಿಯಾಗಿ ಗೆಲ್ಲಿಸಬೇಕು, ಅದರ ಜೊತೆಗೆ ಸ್ಯಾಂಡ್ಲ್ವುಡ್ ನಲ್ಲಿ ಮತ್ತೊಮ್ಮೆ ಹಿಸ್ಟರಿಯನ್ನ ಕ್ರಿಯೇಟ್ ಮಾಡಬೇಕು, ದಾಖಲೆಯನ್ನ ಬರಿಬೇಕು ಅಂತ ಅಭಿಮಾನಿಗಳು ರೆಡಿ ಆಗ್ಬಿಟ್ಟಿದ್ದಾರೆ
ಹೌದು. ಒಟ್ನಲ್ಲಿ ಕೆಜಿಎಫ್ ಕಾಂತಾರ ದಾಖಲೆ ಮುರಿದು ಬಿಡ್ಬೇಕು ಅನ್ನುವಂತಹ ಲೆಕ್ಕಾಚಾರದಲ್ಲಿ ಇದ್ದಾರೆ ಅಭಿಮಾನಿಗಳು.
ಅನ್ನುವಂಥ ಲೆಕ್ಕಾಚಾರದಲ್ಲಿ ಇದ್ದಾರೆ. ಸೊ ಅಷ್ಟರಲ್ಲೇ ಇದೀಗ ನಿರ್ಮಾಪಕರು ಒಂದಿಷ್ಟು ಈ ಒಂದು ಆಟ ಆಡಿಸುವಂತ ಲೆಕ್ಕಾಚಾರದಲ್ಲಿ ಆಗಿರ್ಬೋದು, ಅವ್ರದ್ದೇ ಆದಂತ ಒಂದಿಷ್ಟು ಸ್ಟ್ರಾಟಜಿಯನ್ನ ಪ್ಲೇ ಮಾಡ್ತಾ ಇದ್ದಾರೆ.
ಆಟ ಆಡಿಸ್ತಿದ್ದಾರೆ.
ನೋಡೋಣ ಏನ್ ಕತೆ, ಏನಾಗುತ್ತೆ. ಎಸ್, ಈಗ ಡೆವಿಲ್ ರಿಲೀಸ್ಗೆ ಕೇವಲ 23 ದಿನ ಬಾಕಿ ಇದೆ. ಜೈಲಿನಲ್ಲಿರುವಂತ ದರ್ಶನ್ ಸಿನಿಮಾ ಫ್ಯಾನ್ಸ್ ಭೀತಿ ಇದೀಗ.
ಎಸ್ ನೋಡಿ, ಡೆವಿಲ್ ರಿಲೀಸ್ಗೆ ಕೇವಲ ಜಸ್ಟ್ 23 ಡೇಸ್ ಬಾಕಿ ಉಳಿದಿರುವಂತದ್ದು. ಜೈಲಿನಲ್ಲಿರುವಂತಹ ದರ್ಶನ್ ಏನಾದ್ರೂ ಸಿನಿಮಾ ಫ್ಲಾಪ್ ಆಗುತ್ತಾ ಅನ್ನುವಂತಹ ಭೀತಿ ಕಾಡ್ತಾ ಇದೆ. ಈಗ ಡೆವಿಲ್ ಸಿನಿಮಾ ಸಾಂಗ್ಸ್ ಹಿಟ್ ಆಗಿಲ್ಲ, ಚಿತ್ರದ ಬಗ್ಗೆ ಪಾಸಿಟಿವ್ ಟಾಕ್ ಇಲ್ಲ, ಜೈಲಿನಲ್ಲಿರುವಂತಹ ಕೊಲೆ ಆರೋಪಿ ನಟ ದರ್ಶನ್, ಇನ್ನು ಡೆವಿಲ್ ಸಿನಿಮಾ ಪ್ರಚಾರವೇ ಶುರುವಾಗಿಲ್ಲ. ವಿತರಣೆ ನೋಡಿದ್ರೆ ದುಬಾರಿ ರೇಟ್ ಅನ್ನ ಫಿಕ್ಸ್ ಮಾಡ್ಬಿಟ್ಟಿದ್ದಾರೆ. ಅಷ್ಟ್ ಕೊಡಿ, ಇಷ್ಟ್ ಕೊಡಿ, ಅಷ್ಟ್ ಕೋಟಿ ಕೊಡಿ, ಇಷ್ಟ್ ಕೋಟಿ ಕೊಡಿ ಅಂತ ಹೇಳಿ ಕೂಡ ಕೇಳ್ತಿದ್ದಾರೆ. ಸೊ ರಾಜ್ಯಾದ್ಯಂತ ಚಿತ್ರದ ವಿತರಣೆಗೆ ಬರೋಬ್ಬರಿ 30 ಕೋಟಿ ರೂಪಾಯಿ ಈಗ ಡಿಮ್ಯಾಂಡ್ ಮಾಡ್ತಿದ್ದಾರೆ. ಆದ್ರೆ ಈ ವಿತರಣೆ ಹಕ್ಕು ಖರೀದಿಗೆ ರಾಜ್ಯಾದ್ಯಂತ ಕೂಡ ಹಿಂದೇಟನ್ನು ಹಾಕ್ತಾ ಇರುವಂತದ್ದು. ಅಷ್ಟು ಕೊಟ್ಟು ಏನಾಗ್ಬೇಕಾಗಿದೆ, ಹೆಂಗೋ ನಮ್ಮ ಸಿನಿಮಾ ಎಲ್ಲ ಹಾಕಿದ್ರು ಕೂಡ ಓಡುತ್ತೆ ಅನ್ನುವಂತಹ ಮೈಂಡ್ ಸೆಟ್ ನಲ್ಲಿದ್ದಾರೆ.
ಎಸ್. ಹ್ಮ್ ಹ್ಮ್
ಒಂದು ಕಡೆ ಎಲ್ಲೋ ನಟ ದರ್ಶನ್ಗೂ ಕೂಡ ಕಾಡ್ತಾ ಇರುತ್ತೆ, ನನ್ನ ಸಿನಿಮಾ ಏನಾಗತ್ತೆ, ಹಿಡಿಕಡೆ ನೋಡಕ್ಕಾಗಲ್ಲ, ಹೊರಗಡೆ ಹೋಗಕ್ಕಾಗಲ್ಲ, ಜೈಲ್ನಲ್ಲೇ ಸಾಯ್ಬೇಕಾದಂತಹ ಪರಿಸ್ಥಿತಿ, ಎಲ್ಲಿ ಸಿನಿಮಾ ಫ್ಲಾಪ್ ಆಗ್ಬಿಡುತ್ತೋ, ಅಭಿಮಾನಿಗಳು ಎಲ್ಲಿ ನಮ್ಮನ್ನ ಕೈ ಬಿಟ್ಬಿಡ್ತಾರೋ, ಕೈ ಹಿಡಿಯಲ್ವೋ ಅನ್ನುವಂತಹ ಭಯಭೀತಿಗೂ ಕೂಡ ಒಳಗಾಗ್ಬಿಟ್ಟಿದ್ದಾರೆ.
ಹ್ಮ್ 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 ಹೌದು. ಹ್ಮ್ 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 ಹ್ಮ್
ಹೇಳಿ ಕೇಳಿ ಒಂದು ಕಡೆ ಈಗ ಡೆವಿಲ್ ಸಿನಿಮಾ ಸಾಂಗ್ಸ್ ಹಿಟ್ ಆಗಿಲ್ಲ ಅಂತ ಹೇಳ್ತಿದ್ದಾರೆ.
ಹ್ಮ್ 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 ಎಸ್
ಎಲ್ಲೋ ಒಂದು ಕಡೆ ಚಿತ್ರದ ಬಗ್ಗೆ ಪಾಸಿಟಿವ್ ಟಾಕ್ ಇಲ್ಲ, ಬರೀ ನೆಗೆಟಿವಿಟಿ ಹಬ್ತಾ ಇದ್ದಾರೆ. ಯಾಕಂತಂದ್ರೆ ಈಗ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಭಾಗಿಯಾದಂತಹ ದರ್ಶನ್ಗೆ ಎಲ್ಲಿಲ್ಲದ ಒಂದು ನೆಗೆಟಿವ್ ಮಾತನಾಡ್ತಾ ಇರ್ತಾರೆ. ಹಾಗಂತ ಎಲ್ಲರೂ ಕೂಡ ತಲೆ ಕೆಡಿಸ್ಕೊಳ್ಳಲ್ಲ.
ಎಸ್
ಇನ್ನು ಡೆವಿಲ್ ಸಿನಿಮಾ ಪ್ರಚಾರ ಶುರುವಾಗಿಲ್ಲ, ಹೇಳಿ ಕೇಳಿ ಒಂದು ಸಿನಿಮಾ ರಿಲೀಸ್ ಆಗ್ತಾ ಇದೆ, ಅಷ್ಟರ ಮಟ್ಟಿಗೆ ದುಬಾರಿ ಬೆಲೆಯ ಸಿನಿಮಾ ಇದು, ಒಂದು ತಿಂಗಳಿಂದಲೂ ಕೂಡ ಪ್ರಚಾರ ಮಾಡ್ಬೇಕಾಗತ್ತೆ.
ಹೌದು.
ಆದ್ರೂ ಇನ್ನೂವರೆಗೂ ಕೂಡ ಪ್ರಚಾರ ಯಾಕೆ ಶುರು ಮಾಡಿಲ್ಲ, ಯಾಕೆ ಇಷ್ಟರ ಮಟ್ಟಿಗೆ ಈ ರೇಟ್ ಅನ್ನ ಫಿಕ್ಸ್ ಮಾಡಿದ್ದಾರೆ ಅನ್ನುವಂತಹ ಪ್ರಶ್ನೆ ಕೂಡ ಈಗ ಮೂಡ್ತಾ ಇರುವಂತದ್ದು.
ಹ್ಮ್ ಹ್ಮ್
ಅಭಿಮಾನಿಗಳು ಹೇಳ್ತಿದ್ದಾರೆ, ನೀವು ಪ್ರಚಾರ ಮಾಡ್ರಿ ಬಿಡ್ರಿ, ನಾವಂತೂ ಹೋಗೇ ಹೋಗ್ತೀವಿ, ನಾವಂತೂ ನಮ್ಮ ಬಾಸ್ ಸಿನಿಮಾ ಅಂತೂ ಯಾವುದೇ ಕಾರಣಕ್ಕೂ ಕೂಡ ಮಿಸ್ ಮಾಡಲ್ಲ ಅಂತ ಹೇಳಿ ನೇರ ನೇರವಾಗಿ ಹೇಳ್ತಾ ಇರುವಂತದ್ದು.
ಎಸ್, ಈಗಾಗಲೇ ನಾವು ಗಮನಿಸಿದ್ದೀವಿ ಸ್ಯಾಂಡ್ಲ್ವುಡ್ನಲ್ಲಿ ಯಾವ ರೀತಿಯಾಗಿ ಒಂದು ಕಡೆ ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ನೋಡಿ, ಈ ಒಂದಿಷ್ಟು ಸಿನಿಮಾಗಳು ಬಂದಂತ ಸಂದರ್ಭದಲ್ಲಿ ಅವ್ರದೇ ಆದಂತ ಚಿತ್ರತಂಡಗಳಾಗಿರ್ಬೋದು, ಅವ್ರದೇ ತಂಡ ಆಗಿರ್ಬೋದು, ಸಾಕಷ್ಟು ಏರಿಯಾ ಏರಿಯಾಗಳಿಗೆ ಹೋಗ್ಬಿಟ್ಟು ಅಥವಾ ಪ್ರಚಾರ ಮಾಡುವಂಥದ್ದಾಗಿರ್ಬೋದು, ಅಥವಾ ದೊಡ್ಡದಾಗಿ ಒಂದು ಸೆಟ್ ಹಾಕೋ ಮೂಲಕ ಈ ರೀತಿಯಾಗಿ ಸಿನಿಮಾ ಬರ್ತಾ ಇದೆ, ಆ ರೀತಿಯಾಗಿ ಬರ್ತಾ ಇದೆ ಅಂತ ಆ ಪ್ರೆಸ್ ಮೀಟ್ ಜೊತೆಗೆ ಊರೂರು ತಿರುಗಾಡಿ ಒಂದಿಷ್ಟು ಮಾಡ್ತಾರೆ.
ಹೌದು, ಪ್ರಚಾರ ಮಾಡ್ತಾರೆ, ಒಂದು ಸುದ್ದಿಗೋಷ್ಠಿ ಮಾಡ್ಬಿಡ್ತಾರೆ, ಪ್ರೆಸ್ ಮೀಟ್. ಈ ಕಾಲೇಜ್ಗಳಿಗೆ ಹೋಗೋದು, ಶಾಲೆಗಳಿಗೆ ಹೋಗೋದು,
ಸೊ ಎಸ್, ಬಟ್ ಆದ್ರೆ ದರ್ಶನ್ ಸಿನಿಮಾದಲ್ಲಿ ಅದ್ಯಾವುದು ಕೂಡ ನಡೆಯೋದಿಲ್ಲ, ಅದ್ಯಾವುದು ಕೂಡ ವರ್ಕ್ ಆಗೋದಿಲ್ಲ. ಯಾಕೆ ಅಂತಂದ್ರೆ ಆ ಹೆಸರಿಗಿರುವಂಥ ಒಂದು ಬ್ರ್ಯಾಂಡು. ಸೊ ನೋಡಿ, ಸಿನಿಮಾ ಒಂದು ಕಡೆ ಫ್ಲಾಪ್ ಆಗುತ್ತೆ ಅನ್ನುವಂಥ BP ಭೀತಿ ಅದು ಇದು ಏನೋ ಅನ್ಕೊಳ್ತಿದ್ರ. ನೀವು ಎಷ್ಟೇ BP ಬಂದಿರಲಿ, ಏನೋ ಶುಗರ್ ಬಂದರೂ ಕೂಡ ಏನು ಕೂಡ ಆಗೋದಿಲ್ಲ.
ಹೌದು,
ಯಾಕಂದ್ರೆ ದರ್ಶನ್ ಸಿನಿಮಾ ಒಂದು ಕಡೆ ಹಿಟ್ ಆಗಬೇಕು ಅಂತ ಅಭಿಮಾನಿಗಳ ಮನಸ್ಸಿನಲ್ಲಿ ಬಂದ್ಬಿಟ್ರೆ ಮುಗದೇ ಹೋಯ್ತು ಕಣ್ರಿ, ಅದು ಇತಿಹಾಸದ ಪುಟದಲ್ಲಿ ಬರಿಬೇಕಾದಂಥ ಹಿಸ್ಟರಿಕ್ ರೇಟ್ ಆಗುತ್ತೆ. ಈ 12ನೇ ತಾರೀಕಿದೆಯಲ್ಲ, ನಿಜವಾಗ್ಲೂ ಕೂಡ 23 ದಿನ ಅಭಿಮಾನಿಗಳು ಹೆಂಗ್ ಕಾಯ್ತಾ ಇದ್ದಾರೆ ಅಂತಂದ್ರೆ ಬಕಪಕ್ಷಿ ಕಾಯ್ದಂಗೆ ಕಾಯ್ತಾ ಇದ್ದಾರೆ ಸಿನಿಮಾ ರಿಲೀಸ್ ಆಗಿ ನೋಡ್ಲಿ ಅಂತ.
ನಿಜ. ಹೌದು ಹೌದು ಹೌದು.
ಆದರೆ ಒಂದು ಕಡೆ ಗಮನಿಸ್ತಾ ಹೋದಾಗ ಒಂದು ಕಡೆ ಪಾಸಿಟಿವ್ ಟಾಕ್ ಇಲ್ಲ ಅನ್ನುವಂಥದ್ದು, ಒಂದ್ ಕಡೆ ಸಾಂಗ್ಗಳ ಬಗ್ಗೆಯೂ ಕೂಡ ಮಾತಾಡ್ತಾ ಇದ್ದಾರೆ.
ಅವರು ಕೊಲೆ ಆರೋಪಿ, ಜೈಲ್ನಲ್ಲಿದ್ದಾರೆ, ಅಂತವ್ರ ಸಿನಿಮಾ ನೋಡ್ಬೇಕಾ ಅಂತ ಹೇಳಿ ಕೂಡ ಈಗ ನೆಗೆಟಿವಿಟಿ ಹಬ್ತಾ ಇದೆ.
ಹೌದು. ಸೊ ಒಂದು ಕಡೆ ಈ ಸಿನಿಮಾಗಳ ಅಂತ ಅಂದಾಗ ಸಹಜವಾಗಿ ಫ್ಯಾಮಿಲಿ ಆಡಿಯನ್ಸ್ ಇರ್ತಾರೆ.
ಹೌದು.
ಸೊ ಯಾಕಂದ್ರೆ ಇಡೀ ಕುಟುಂಬ ಕೂತ್ಕೊಂಡು ನೋಡುವಂಥ ಸಿನಿಮಾಗಳಾಗಿರ್ಬೋದು, ಬಹಳ ಅದ್ಭುತವಾಗಿ ಇರುವಂಥ ಸಿನಿಮಾ, ಕಾಮಿಡಿ ಆಗಿರ್ಬೋದು, ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ಥ್ರಿಲ್ಲರ್ ಮೂವಿಗಳಾಗಿರ್ಬೋದು. ಸೊ ಈಗ ಒಂದು ಪ್ರಶ್ನೆ ಮೂಡ್ತಾ ಇರುವಂಥದ್ದು, ಫ್ಯಾಮಿಲಿ ಆಡಿಯನ್ಸ್ ಬರೋದಿಲ್ವಾ? ಯಾಕಂದ್ರೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪರಪ್ಪನ ಅಗ್ರಹಾರದಲ್ಲಿ ಇರುವಂಥ ದರ್ಶನ್ ಅವ್ರಿಗೋಸ್ಕರ ಫ್ಯಾಮಿಲಿ ಆಡಿಯನ್ಸ್ ಬರೆಯೋದಿಲ್ಲ, ನೋಡಿ ಕೊಲೆ ಮಾಡಿದ್ದಾರೆ ಅನ್ನುವಂಥ ಕಾರಣದಿಂದಾಗಿ ಹಿಂಗೆ ಹಂಗೆ ಅಂತ ಜನ ಮಾತಾಡ್ಕೊಳ್ತಾ ಇದ್ದಾರೆ ರೀ. ಜನ 108 ಮಾತಾಡ್ಕೊಳ್ತಾರೆ.
ಅದೇ ಯಾರು ತಪ್ಪು ಅಲ್ಲ ಹೇಳಿ.
ಅದ್ ಇಲ್ಲ, ತಪ್ಪು ವಿಚಾರ ಅದು ಸೈಡಿಗೆ ಇಟ್ಬಿಡೋಣ, ಯಾಕಂತಂದ್ರೆ ಕಾನೂನು ವಿಚಾರ ನಾವು ಮಾತಾಡೋದು ಬೇಡ.
ಹೌದು ಹೌದು.
ಸೊ ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ಬೇಜಾನ್ ಜನ ಏನ್ ಬೇಕಾದ್ರೂ ಕೂಡ ಮಾತಾಡ್ಕೊಳ್ತಾರೆ, ಹಂಗ್ ಮಾಡಿದ್ದಾರೆ ಹಿಂಗ್ ಮಾಡಿದ್ದಾರೆ, ಅದೆಲ್ಲವೂ ಕೂಡ ಒಂದು ಕಡೆ ಬದಿಗಿಡಿ. ಒಂದು ಕಡೆ ಇಷ್ಟೇ ಇದೇ ಈ ಸಿನಿಮಾಗಳನ್ನ ನೋಡ್ತಾ ಹೋದಾಗ ದರ್ಶನ್ ಅವರ ಸಿನಿಮಾ ಎಷ್ಟು ಹಿಟ್ ಆಗಿಲ್ರಿ, ಎಷ್ಟರ ಮಟ್ಟಿಗೆ ಫ್ಯಾಮಿಲಿ ಕೂತ್ಕೊಂಡು ಸಿನಿಮಾಗಳನ್ನ ನೋಡಿಲ್ಲ. ಸೊ ತಂಗಿಗಾಗಿ ಆಗಿರ್ಬೋದು, ಅಯ್ಯ ಆಗಿರ್ಬೋದು, ಸ್ವಾಮಿ ಆಗಿರ್ಬೋದು, ಸಾರಥಿ ಆಗಿರ್ಬೋದು, ಕರಿಯ ಸಾಕಷ್ಟು ಸಿನಿಮಾಗಳು ಹಿಟ್ ಮೇಲೆ ಹಿಟ್ಟು ಕೊಟ್ಟಿದ್ದಾರೆ.
ಹೌದು. ಕರಿಯಾ ಮೂವಿ ಆಗಿರ್ಬೋದು. ಹೌದು.
ಸ್ಯಾಂಡಲ್ವುಡ್ ನಲ್ಲಿ ತಾನೇ 6 ಅಡಿ ಕಟೌಟ್ ಅಂತ ತೋರಿಸ್ಕೊಟ್ಟವರು. ಸೊ ಅಂಥವರ ಸಿನಿಮಾ ಇದೀಗ ಡೆವಿಲ್ ಸಿನಿಮಾ ರಿಲೀಸ್ ಆಗ್ತಾ ಇದೆ ಅಂತಂದಾಗ ಪ್ರಮುಖವಾಗಿ ವಿತರಕರು ಮುಂದೆ ಬರಬೇಕು, ಅದಕ್ಕಿಂತ ಮುಂಚೆ ನಿರ್ಮಾಪಕರು ಒಂದಿಷ್ಟು ಮನಸ್ಸು ಮಾಡಬೇಕು. ಹೌದಪ್ಪ, ದರ್ಶನ್ ಅವರು ಪ್ರಮೋಷನ್ಗೆ ಸಂದರ್ಭದಲ್ಲಿ ಇದ್ದಿದ್ರೆ ಅಥವಾ ಹೊರಗಡೆ ಇದ್ದಿದ್ರೆ ಏನೋ ಒಂದು ಮಾತುಕತೆ ಆಗ್ತಾ ಇತ್ತು.
ಹೌದು ಹೌದು ಹೌದು.
ಅವರು ಒಳಗಡೆ ಇದ್ದಾರೆ, ಹೆಂಗಿದ್ರು ಮಾಡಿ ಒಂದ್ ಕಡೆ ಚಾನ್ಸ್ ತಗೋಬಹುದು ಅನ್ನುವಂಥ ಲೆಕ್ಕಾಚಾರದಲ್ಲಿ ನೀವು ಇದ್ದಿದ್ರೆ ಸೊ ಅದು ಒಂದು ಕಡೆ ಬದಿಗಿಟ್ಬಿಡಿ, ಯಾವುದಕ್ಕೂ ಕೂಡ ಒಂದಿಷ್ಟು ವರ್ಕೌಟ್ ಆಗೋದಿಲ್ಲ. ಯಾಕಂದ್ರೆ ಅಭಿಮಾನಿಗಳು ಕೂಡ ಕಾಯ್ತಾ ಇದ್ದಾರೆ, ನೀವೇನಾದ್ರೂ ಸರಿಯಾದಂತ ಟೈಮಲ್ಲಿ ನೀವೇನಾದ್ರೂ ಸಿನಿಮಾ ರಿಲೀಸ್ ಮಾಡ್ಲಿಲ್ಲ ಅಂತಂದ್ರೆ ಮತ್ತೆ ಒಂದಿಷ್ಟು ಬೇಸರ ವ್ಯಕ್ತವಾಗುತ್ತೆ.
ನಿಜಕ್ಕೂ ಬೇಸರವನ್ನ ಉಂಟು ಮಾಡುತ್ತೆ ಅಭಿಮಾನಿಗಳಿಗೆ. ಯಾಕಂತಂದ್ರೆ ಅಭಿಮಾನಿಗಳು ಕಾತುರದಿಂದ ಕಾಯ್ತಿದ್ದಾರೆ, ಯಾವತ್ತಪ್ಪ ಡಿಸೆಂಬರ್ 12 ಬರುತ್ತೆ, ನಾವು ಸಿನಿಮಾ ನೋಡೋದಕ್ಕೂ ಕೂಡ ಈಗ ಬಕಪಕ್ಷಿಗಳಂತೆ ಕಾಯ್ತಾ ಇದೀವಿ.
ಹೌದು, ಎಸ್,
ಬಾಸ್ ಹೊರಗಡೆ ಇದ್ರು ಓಕೆ, ಒಳಗಡೆ ಇದ್ರು ಕೂಡ ಈಗಾಗ್ಲೇ ಜೈಲ್ನಲ್ಲಿ ಇದ್ದಾರೆ ಬಿಡಿ, ಅವ್ರು ಹೊರಗಡೆ ಬರಲ್ಲ ಅಷ್ಟು ಸುಲಭವಾಗಿ.
ಹೌದು,
ಆದ್ರೂ ಕೂಡ ನಾವು ಹೋಗಿ ಸಿನಿಮಾವನ್ನ ವೀಕ್ಷಣೆ ಮಾಡ್ತೀವಿ ನಮ್ಮ ಬಾಸ್ಗೋಸ್ಕರ ಅಂತ ಹೇಳಿ ಕೂಡ ಈಗ ಅಭಿಮಾನಿಗಳು ಬಹಳ ಖುಷಿಯನ್ನ ಕೂಡ ವ್ಯಕ್ತಪಡಿಸ್ತಿದ್ದಾರೆ. ಅವ್ರ ಸಾಂಗ್ ರಿಲೀಸ್ ಆಗ್ಬೇಕು ಅಂತಂದ್ರೆ ಎಷ್ಟರ ಮಟ್ಟಿಗೆ ಅವ್ರು ಕಾತುರದಿಂದ ಕಾಯ್ತಾ ಇದ್ರು ಅಂದ್ರೆ ಯಾವಾಗ ಸಾಂಗ್ ರಿಲೀಸ್ ಆಗುತ್ತೆ, ಸಾಂಗ್ಗೆ ಅಷ್ಟ್ರ ಮಟ್ಟಿಗೆ ಕ್ರೇಜ್ ಇರ್ಬೇಕಾದ್ರೆ ಇನ್ ಮೂವಿಗಿರಲ್ವಾ?
ಎಸ್, ಹೌದು, ಅಫ್ಕೋರ್ಸ್ ಇದ್ದೇ ಇರುತ್ತೆ. ಎಸ್, ಈಗ ದರ್ಶನ್ ಸಿನಿಮಾಗೆ ಶುರುವಾಯ್ತು ಸಂಕಷ್ಟ ಅನ್ನುವಂತ ಮಾತು. ನೋಡಿ, ಡೆವಿಲ್ ವಿತರಣೆ ಹಕ್ಕು ಇನ್ನೂ ಕೂಡ ಸೇಲ್ ಆಗಿಲ್ಲ, ಯಾಕೆ ಹಾಗಾದ್ರೆ? ಸೊ ದುಬಾರಿ ರೇಟ್ ಭಯ ಬಿದ್ದಿದ್ದು ಸುಮ್ಮನಾಗ್ಬಿಟ್ರ ವಿತರಕರು? ಏನಾದ್ರೂ ಒಂದು ಕಡೆ ಇಷ್ಟೊಂದು ರೇಟ್ ಆದ್ರೆ ಹೆಂಗೆ ಕತೆ ಸ್ವಾಮಿ? ಡೆವಿಲ್ ವಿತರಣೆ ದುಬಾರಿ ಬೆಲೆ ಕೇಳ್ತಿದ್ದಾರಾ? ಒಂದ್ ಕಡೆ ಪ್ರಮುಖವಾಗಿ ಪ್ರೊಡ್ಯೂಸರ್ ಸಾಕಷ್ಟು ರೀತಿಯಾಗಿ ಬೇರೆ ಬೇರೆ ಅಂತಂದ್ರೆ ಇಷ್ಟೊಂದು ಅಮೌಂಟ್ ಹೆಂಗ್ ಕಟ್ಟೋದು? ಯಾಕಂದ್ರೆ ಡೆವಿಲ್ ವಿತರಣೆಗೆ 30 ಕೋಟಿಗೂ ಹೆಚ್ಚು ರೇಟ್ ಕೇಳ್ತಾ ಇರುವಂತ ಪ್ರೊಡ್ಯೂಸರ್ ಒಂದ್ ಕಡೆ, ವಿಶಾಲ್ ಕರ್ನಾಟಕ ವಿತರಣೆ NRAಗೆ ಒಂದ್ ಕಡೆ 30 ಕೋಟಿ ಅಂತಂದ್ರೆ NRA ಅಂತಂದ್ರೆ ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ನಾನ್ ರಿಟರ್ನಬಲ್ ಅಮೌಂಟ್ ಅದು. ಸೊ ವಾಪಸ್ ಕೊಡೋದಿಲ್ಲ. ನೀವು ಸಿನಿಮಾ ಗೆದ್ರೆ ಒಂದ್ ಕಡೆ ಖುಷಿ, ಗೆಲ್ಲಿಲ್ಲ ಅಂತಂದ್ರೆ ಒಂದ್ ಕಡೆ ಖುಷಿ. ನೀವು ವಾಪಸ್ ಅಮೌಂಟ್ ಕೊಡಬೇಕು, ಹಂಗ್ ಕೊಡಬೇಕು ಅಂತಂದ್ರೆ ಆಗೋದಿಲ್ಲ. ಇಲ್ಲಿ ದುಬಾರಿ ಮೊತ್ತ ಕೊಟ್ಟು ಖರೀದಿ ಹಿಂದೆಟ್ ಹಾಕ್ತಾ ಇದ್ದಾರೆ. ಒಂದು ಕಡೆ ಇಷ್ಟೊಂದು ಅಮೌಂಟ್ ಕೊಟ್ಟ ನಂತರ ಸಿನಿಮಾ ಗೆಲ್ಲುತ್ತೋ ಅಥವಾ ಗೆಲ್ಲೋದಿಲ್ವೋ, ಅದೇನಾಗುತ್ತೋ ಏನ್ ಕತೆನೋ, ಅಭಿಮಾನಿಗಳು ಬರ್ತಾರೋ ಅಥವಾ ಬರಲ್ವೋ, ಅಥವಾ ಫ್ಯಾಮಿಲಿ ಆಡಿಯನ್ಸ್ ಬರುತ್ತೋ ಅಥವಾ ಇಲ್ವೋ, ಅಥವಾ ಇಷ್ಟೊಂದು ಹೆಂಗ್ ಖರೀದಿ ಮಾಡೋದು, 30 ಕೋಟಿ ಏನಾದ್ರೂ ನಾವು ಹಾಕಿರುವಂತ ಅಮೌಂಟು ಹಾಕಿರುವಂತ ಬಜೆಟ್ ವಾಪಸ್ ಬರಲಿಲ್ಲ ಅಂತಂದ್ರೆ ಹೆಂಗೆ, ಈ ರೀತಿ ಆದಂತ ಅನುಮಾನ. ಯಾಕಂದ್ರೆ ಸಹಜವಾಗಿ, ಯಾಕಂದ್ರೆ ಈ ಕೋಟಿ ಕೋಟಿ ದುಡ್ಡು ಅಂತಂದ್ಮೇಲೆ ಯಾರಿಗಾದ್ರೂ ಕೂಡ ಕಷ್ಟಪಟ್ಟು ದುಡಿದಿರ್ತಾರೆ.
ಹೌದು ಹೌದು. ಒಂದ್ ಕಡೆ ಭಯ ಆಗತ್ತೆ.
ಆ ದುಡ್ಡನ್ನ ಕೊಟ್ಟು ಒಂದು ಸಿನಿಮಾವನ್ನ ಪ್ರಮುಖವಾಗಿ ವಿತರಣೆ ಆದ ನಂತರ ತಮ್ಮ ಥಿಯೇಟರ್ನಲ್ಲಿ ಹಾಕಿ ಜನ ಬರ್ತಾರೋ ಅಥವಾ ಇಲ್ವೋ ಅವ್ರಿಗೆ ಕಾದು ಅದಾದ ನಂತರ ಹಾಕಿರುವಂಥ ಅಮೌಂಟ್ನಲ್ಲಿ ಒಂದಿಷ್ಟು ಬಂಡವಾಳ ತಕ್ಕೊಂಡು ಜೀವನ ಮಾಡೋದು ಬಹಳ ಕಷ್ಟ ಇದೆ.
ಎಸ್.
ಯಾಕಂದ್ರೆ ಇತ್ತೀಚಿನ ಗಮನಿಸ್ತಾ ಇದ್ದೀವಿ, ಈ ಥಿಯೇಟರ್ನಲ್ಲಿ ಯಾವುದೇ ಒಂದು ಸಿನಿಮಾ ಬಂದರೂ ಕೂಡ 2 ದಿನ 3 ದಿನ ನಿಲ್ಲೋದಿಲ್ಲ.
ಹ್ಮ್ ಹ್ಮ್ ಹೌದು.
ವಾರ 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 ಪ್ರತಿ ಶುಕ್ರವಾರ ಸಾಕಷ್ಟು ಸಿನಿಮಾಗಳು ರಿಲೀಸ್ ಆಗುತ್ತೆ, ಹೊಸಬರು ಸಾಕಷ್ಟು ಜನ ಬರ್ತಾ ಇದ್ದಾರೆ. ಆದರೆ ಥಿಯೇಟರ್ನಲ್ಲಿ ಒಂದಿಷ್ಟು ಸಿನಿಮಾಗಳು ನಿಲ್ತಾ ಇಲ್ಲ ಅನ್ನುವಂಥದ್ದು ಯಾಕೆ ಅಂತಂದ್ರೆ ಆ ರೀತಿಯಾಗಿ ಕತೆಗಳು ಇಲ್ಲ ರೀ.
ಹ್ಮ್
ಕತೆಗಳು ಚೆನ್ನಾಗಿದ್ದಿದ್ರೆ ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥ ಸಿನಿಮಾ, ಎಂಟರ್ಟೈನ್ಮೆಂಟ್ ಸಿನಿಮಾ ಅಂತ ಅಂದಾಗ ಸಹಜವಾಗಿ ಆ ಸಿನಿಮಾ ಗೆದ್ದೇ ಗೆಲ್ಲುತ್ತೆ. ನೀವು ಪ್ರಮೋಷನ್ ಮಾಡಿ ಅಥವಾ ಬಿಡಿ, ಒಳ್ಳೆ ಸಿನಿಮಾ ಒಳ್ಳೆ ಕತೆ ಇದ್ದಿದ್ರೆ ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ಹಿಟ್ ಸಿನಿಮಾಗಳು ಇದಾವೆ. 100 ದಿನಗಳ ಕಾಲ, 300 ದಿನಗಳ ಕಾಲ, 1000 ದಿನಗಳ ಕಾಲ ಓಡಿರುವಂಥ ಇತಿಹಾಸ ಇದೆ.
ನಿಜ.
ಯಾಕೆ ಅಂತಂದ್ರೆ ಸ್ಯಾಂಡಲ್ವುಡ್ಗೆ ತನ್ನದೇ ಆದಂಥ ಹೌದು ಸಿಕ್ಕಾಪಟ್ಟೆ ಇದಾವೆ, ಸಾಕಷ್ಟು ರೀ ರಿಲೀಸ್ ಆಗಬೇಕು ಅಂತ ಡಿಮ್ಯಾಂಡ್ ಕೂಡ ಇಟ್ಟಿರುವಂಥ ಸಿನಿಮಾಗಳು ಕೂಡ ಇದಾವೆ.
ರೀ ರಿಲೀಸ್ ಆಗಿರುವಂತಹ ಸಿನಿಮಾಗಳು ಇದಾವೆ ಹಾಗೆ ನೋಡೋದಾದ್ರೆ. ಹೌದು.
ಈಗ ಅನುಮಾನ ಏನಪ್ಪಾ ಅಂತಂದ್ರೆ, ನೋಡಿ ಇಷ್ಟರ ಮಟ್ಟಿಗೆ ನಾವು ಹಾಕಿದ್ರೆ ನಾವು ತೋತೀವೋ ಇಲ್ವೋ ಅನ್ನುವಂಥದ್ದು.
ಹ್ಮ್
ನೋಡಿ, ದರ್ಶನ್ ಸಿನಿಮಾಗೆ ನೀವು 100 ಕೋಟಿ ಹಾಕ್ತಿರೋ, 200 ಕೋಟಿ ಹಾಕ್ತಿರೋ, 300 ಕೋಟಿ ಹಾಕ್ತಿರೋ, 300 ಕೋಟಿ ಹಾಕಿದ್ರೆ 600 ಕೋಟಿ ಬರುತ್ತೆ, 600 ಕೋಟಿ ಹಾಕಿದ್ರೆ 1200 ಕೋಟಿ ಬರುತ್ತೆ.
1000 ಕೋಟಿ. ಹೌದು.
ಯಾಕೆ ಅಂತಂದ್ರೆ ದರ್ಶನ್ ಸಿನಿಮಾಗೆ ಯಾವುದೇ ಕಾರಣಕ್ಕೂ ಬಂಡವಾಳಕ್ಕೆ ಹೆದರೋ ಮಗರು ಅಲ್ಲ ಅವರು, ಯಾವುದೇ ರೀತಿಯಾಗಿರ್ಬೋದು.
ಹ್ಮ್ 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 ಹೌದು. ಒಂದ್ ವೇಳೆ ಅವ್ರು ಹೊರಗಡೆ ಇದ್ದಿದ್ರೆ ಕೊಡ್ತಾ ಇದ್ರೇನೋ ಕನ್ವಿನ್ಸ್ ಮಾಡಿ ಅಟ್ಲೀಸ್ಟ್ ಅನ್ನುವಂಥ ಪ್ರಶ್ನೆ ಈಗ.
ಹೌದು, ಇಲ್ಲ ಇಲ್ಲ ಇಲ್ಲ, ಅವರು ಎಷ್ಟೇ ಆದ್ರೂ ಕೂಡ ಇವ್ರು 30 ಕೋಟಿ ಕೇಳ್ತಾ ಇದ್ದಾರಲ್ಲ, ಒಂದು ಕಡೆ ವಿಜಯಲಕ್ಷ್ಮಿ ಅವರೇ ಧೈರ್ಯ ಮಾಡಿಬಿಟ್ರೆ 30 ಕೋಟಿ ನಾನೇ ಕೊಟ್ಬಿಡ್ತೀನಿ, ಸಿನಿಮಾವನ್ನ ನೀವು ಎಲ್ಲಿ ಬೇಕಾದ ರಾಜ್ಯಾದ್ಯಂತ ಅಲ್ಲ ಇಡೀ ವಿಶ್ವಾದ್ಯಂತ ರಿಲೀಸ್ ಮಾಡಿ ಅಂತ ಹೇಳಿದ್ರು ಕೂಡ ಹೇಳ್ಬೋದು.
ಹಾ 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 ಹೌದು ಹೌದು.
ಯಾಕಂದ್ರೆ ಅಷ್ಟು ದೊಡ್ಡ ಮನಸ್ಸಿದೆ ರೀ.
ಹ್ಮ್
ಏನ್ ಕಮ್ಮಿ ಇದೆ ದರ್ಶನ್ ಅವ್ರಿಗೆ ಹೇಳಿ?
ಹೌದು.
ಪ್ರಮುಖವಾಗಿ ಒಂದು ಕಡೆ ಲೈಟ್ ಬ್ಯಾ ಹಿಂದ ಹಿಡಿದು ಲ್ಯಾಂಬರ್ಗಿನಿವರೆಗೂ ಬರೋವರೆಗೂ ಕಷ್ಟಪಟ್ಟ ವ್ಯಕ್ತಿಗೆ ಈಗ 30 ಕೋಟಿ ಅರೇಂಜ್ ಮಾಡೋದು ಬಹಳ ವಿಚಾರನ. ಸೊ ಈಗ ಪ್ರೊಡ್ಯೂಸರ್ಗೆ ಅಷ್ಟೊಂದು ಕೋಟಿ ಸಿನಿಮಾ ರಿಲೀಸ್ ಮಾಡೋಕ್ಕಾಗೋದಿಲ್ವಾ ಅಂತ ಅನ್ಕೊಂಡವ್ರ? ಸಾಧ್ಯನೇ ಇಲ್ಲ. ಸಿನಿಮಾ ರಿಲೀಸ್ ಆಗೇ ಆಗುತ್ತೆ. ಒಂದ್ ಕಡೆ ವಿತರಣೆ ಮಾಡುವಂಥ ವಿಚಾರದಲ್ಲೂ ಕೂಡ ಬಹಳ ಹಿಂದೇಟನ್ನ ಹಾಕುವಂಥ ಕೆಲಸ ಮಾಡಕ್ ಹೋಗ್ಬೇಡಿ. ಯಾಕೆಂದ್ರೆ ಅಭಿಮಾನಿಗಳಿಗೆ ನಿರಾಸೆ ಮಾಡಕ್ ಹೋಗ್ಬೇಡಿ. ಒಂದ್ ಕಡೆ ಸಿನಿಮಾ ಗೆಲ್ಲುತ್ತೋ ಬಿಡುತ್ತೋ ಅಥವಾ ಕತೆ ಹೆಂಗಿದೆಯೋ ಏನ್ ಕತೆನೋ, ನಾವು ಈ ಸಿನಿಮಾ ನೋಡೇ ನೋಡ್ತಾರೆ, ಅಭಿಮಾನಿಗಳು ಕಾಯ್ತಾ ಇರೋದು ಇದಕ್ಕೆ.
ಅದು ಹೆಂಗಿದ್ರು ಕೂಡ ನೋಡೇ ನೋಡ್ತಾರೆ ಆಬ್ವಿಯಸ್ಲಿ. ಯಾಕಂತಂದ್ರೆ ಈಗಾಗ್ಲೇ ಹೌದು, ಈಗಾಗ್ಲೇ ಸಾಂಗ್ ನಲ್ಲಿ ಅವರು ಮಾಡಿರುವಂತಹ ಒಂದು
ಹೌದು ಹೇಳಿ. ಆ ಡೈಲಾಗ್ ಆಗಿರ್ಬೋದು.
ಡೈಲಾಗ್ ಆಗಿರ್ಬೋದು, ಇವೆಲ್ಲವನ್ನ ಕೂಡ ನೋಡಿ ಒಂದ್ ಕಡೆ ಅಭಿಮಾನಿಗಳು ಕೂಡ ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ.
ಹಾ, ಎಸ್ ಎಸ್,
ಸೊ ಸಿನಿಮಾ ನೋಡೇ ನೋಡ್ತೀವಿ, ದಯವಿಟ್ಟು ನೀವು ಯಾವುದೇ ಕಾರಣಕ್ಕೂ ಡೇಟ್ ಅನ್ನ ಚೇಂಜಸ್ ಮಾಡಬೇಡಿ, ನಾವು ಡಿಸೆಂಬರ್ 12 ಯಾವಾಗ ಬರುತ್ತಂತ ಹೇಳಿ ಕೂಡ ಕಾತುರದಿಂದ ಕಾಯ್ತಾ ಇದೀವಿ.
ಹೌದು. ಹ್ಮ್ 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 ಹ್ಮ್
ಅಂಥದ್ರಲ್ಲಿ ನೀವು ಪೋಸ್ಟ್ಪೋನ್ ಮಾಡೋದು, ಇದರಿಂದ ನಮ್ಗೆ ನಿರಾಸೆಯನ್ನ ಉಂಟು ಮಾಡೋದು, ದಯವಿಟ್ಟು ಈ ರೀತಿಯಾಗಿ ಮಾಡಬೇಡಿ ಅಂತ ಕೂಡ ಅಭಿಮಾನಿಗಳು ಬೇಡ್ಕೊಳ್ತಾ ಇದ್ದಾರೆ.
ಹ್ಮ್ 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 ನೋಡಿ, ಈಗ ದರ್ಶನ್ ಸಿನಿಮಾಗೆ ಒಂದು ರೀತಿಯಾದಂತ ಸಂಕಷ್ಟ ಶುರುವಾಗಿದೆ ಅನ್ನುವಂಥ ಒಂದು ಮಾತುಗಳು ಒಂದು ಕಡೆ ಪ್ರಮುಖವಾಗಿ ಯಾಕೆ ಇನ್ನೂ ಕೂಡ ಸೇಲ್ ಆಗಿಲ್ಲ ಅಂತ ಅಂದಾಗ ಸಹಜವಾಗಿ ಒಂದಿಷ್ಟು ಸಾಲು ಸಾಲು ಒಂದ್ ಕಡೆ ಪ್ರೊಡ್ಯೂಸರು ನೋಡಿದಂತ ಸಂದರ್ಭದಲ್ಲಿ, ವಿತರಕರು ನೋಡಿದಂತ ಸಂದರ್ಭದಲ್ಲಿ ಸಹಜವಾಗಿ ಅವರಿಗೂ ಕೂಡ ಅನುಮಾನ ಬರ್ತಾ ಇದೆ.
ಹೌದು.
ಹೌದಪ್ಪ, ಈ ಸಿನಿಮಾ ನಾವು ಇಷ್ಟೊಂದು ಕೋಟಿ ತೋಂದ ಮೇಲೆ ಒಂದ್ ಕಡೆ ನಡೆದ್ರೆ ತುಂಬಾ ಖುಷಿ ನಮಗೆ, ನಡೀಲಿಲ್ಲ ಅಂತಂದ್ರೆ ಮುಂದೆ ಯಾರು? ಹಾಗಾದ್ರೆ ಈ ಒಂದೇ ಒಂದು ಸಿನಿಮಾಗೆ 30 ಕೋಟಿ ಹಾಕುವ ಮೂಲಕ ನಾವೇನಾದ್ರೂ ತುಗಂಗ್ಬಿಟ್ರೆ ಏನ್ ಕತೆ ಆಗೋದ್ರೆ ಅಭಿಮಾನಿಗಳು ಒಂದು ಬಾರಿ ನೋಡ್ತಾರೆ.
ಹ್ಮ್ ಎಲ್ಲಿ ನಮಗೆ ಲಾಸ್ ಆಗ್ಬಿಡುತ್ತೋ ಅನ್ನುವಂತ ಭಯ ಭೀತಿ ಕೂಡ ಆಗುತ್ತೆ.
ಸೊ ಈಗ ಹೌದು, ಇನ್ನೊಂದೇನಾಗ್ಬಿಡುತ್ತೆ ಗೊತ್ತಾ, ಅಭಿಮಾನಿಗಳು ಒಂದು ಸಾರಿ ನೋಡ್ತಾರೆ, ಎರಡು ಸಾರಿ ನೋಡ್ತಾರೆ.
ಹೌದು,
ಸೊ ಮೂರನೇ ಸಾರಿ ಪ್ರತಿದಿನ ಪ್ರತಿ ವಾರವೂ ಕೂಡ ನೋಡೋಕ್ಕಾಗುತ್ತಾ?
ಆಗಲ್ಲ.
ಅಥವಾ ದರ್ಶನ್ ಅವರ ಸಿನಿಮಾ ಇಡೀ ಥಿಯೇಟರ್ನಲ್ಲಿ ಇರಬೇಕಾದಂಥ ಸಂದರ್ಭದಲ್ಲಿ ವಾರ ಪೂರ್ತಿ ಹೋಗಿ ನೋಡ್ತಾರಾ? ಇಲ್ಲ. ಯಾಕಂದ್ರೆ ಮೊದಲನೇ ದಿನ ಜೋಶ್ ಇರುತ್ತೆ, ಎರಡನೇ ದಿನ ಜೋಶ್ ಇರುತ್ತೆ, ಅಥವಾ ಮೂರನೇ ದಿನ ಜೋಶ್ ಇರುತ್ತೆ. ಪ್ರತಿ ಬಾರಿಯೂ ಕೂಡ ಆ ಜೋಶನ್ನ ಇಟ್ಕೊಂಡು ಒಂದ್ ಕಡೆ ಅಮೌಂಟನ್ನು ಕಟ್ಟಬೇಕಲ್ಲ, 200 ರೂಪಾಯಿ, 300 ರೂಪಾಯಿ, 200 ರೂಪಾಯಿ, 300 ರೂಪಾಯಿ, 200 ರೂಪಾಯಿ ಕಟ್ಟಬೇಕಲ್ವಾ?
ಹ್ಮ್ ಹೌದು ಹೌದು.
ಆಯಿತು, ಒಂದು ಸಾರಿ ನೋಡ್ತಾರೆ, ಎರಡು ಸಾರಿ ನೋಡ್ತಾರೆ, ಮೂರು ಸಾರಿ ನೋಡ್ತಾರೆ. ಸೊ ಅದೆಲ್ಲದಕ್ಕೂ ಕೂಡ 30 ಕೋಟಿ ಅರೇಂಜ್ ಹಾಕಬೇಕಲ್ಲ. ಆ ಮನಸ್ಸು ಕೂಡ ಒಂದ್ಸರಿ ನೋಡಬೇಕು. ಆ ಪ್ರೊಡ್ಯೂಸರು ಕೂಡ ಯಾಕೆ ಈ ರೀತಿಯಾಗಿ ಒಂದಿಷ್ಟು ಪ್ಲಾನ್ ಅನ್ನು ಮಾಡ್ಕೊಂಡಿದ್ದಾರೋ, ಅಥವಾ ವಿಶಾಲ ಕರ್ನಾಟಕ ವಿತರಣೆ ಯಾಕೆ ಈ ರೀತಿಯಾಗಿ ಅಂದ್ರೆ, ಇನ್ನೊಂದೇನು ಗಮನಿಸಬೇಕಾಗಿರುವಂಥದ್ದು ದೀಪಾ, ಇಲ್ಲಿ ನೋಡಿ ಅವ್ರು ಹೇಳಿದ್ದಾರೆ 30 ಕೋಟಿ NRA ಅಂತಂದ್ರೆ ಪ್ರಮುಖವಾಗಿ not return.
ಹ್ಮ್ ಹ್ಮ್
ಅದು ನೀವು ಸಿನಿಮಾ ಗೆಲ್ಲುತ್ತೋ ಅಥವಾ ಬಿಡುತ್ತೋ ಅದು ಒಂದು ಸೆಕೆಂಡ್ರಿ, ವಾಪಸ್ ಕೊಡೋದಿಲ್ಲ.
ಹೌದು ಹೌದು ಹೌದು. ನಾವು ವಾಪಸ್ ಕೊಡಲ್ಲ.
ಯಾಕಂದ್ರೆ ಈಗಾಗಲೇ ನಾವು ಅನ್ಕೊಂಡಿರ್ತೀವಿ, ಹೌದಪ್ಪ ಈ ಸಿನಿಮಾ ಗೆಲ್ಲಿಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿ ವಾಪಸ್ ಕೇಳ್ತಾರೆ. ನೋ ವೇ, ನೀವು ಟೆನ್ಷನ್.
ಅಂದ್ರೆ ಮುಂಚೆನೆ ಹೇಳ್ಬಿಟ್ಟಿದ್ದಾರೆ, ಒಂದು ಬಾಂಡ್ ಅಲ್ಲಿ ಸಿಗ್ನೇಚರ್ ಕೂಡ ಮಾಡಿಸ್ಕೊಂಡ್ ಬಿಡ್ತಾರೆ.
ಹೌದು, ಎಸ್,
ಇನ್ ಕೇಸ್ ಆ ಮೂವಿ ಗೆಲ್ಲಿ ಬಿಡ್ಲಿ, ನಾವಂತೂ ಖಂಡಿತವಾಗ್ಲೂ ನಿಮ್ಮ ಅಮೌಂಟ್ ಅನ್ನ ರಿಟರ್ನ್ ಮಾಡಲ್ಲ ಯಾವುದೇ ಕಾರಣಕ್ಕೂ ಅಂತ ಹೇಳಿ ಒಂದು ಮುಚ್ಚಳಿಕೆಯನ್ನ ಕೂಡ ಬರ್ಸ್ಕೊಂಡ್ ಕೊಡ್ತಾರೆ.
ಹೌದು, ಎಸ್. ನೀವೇನೇ ಆಗ್ಲ್ರಿ, ಕೊನೆಯದಾಗಿ ನಾನು ಹೇಳೋದು, ಡೆವಿಲ್ ಸಿನಿಮಾ ಬಹಳ ಅದ್ಭುತವಾದಂಥ ಸಿನಿಮಾ, ಬಹಳಷ್ಟು ಸಕ್ಸಸ್ ಆಗುವಂಥ ಸಿನಿಮಾ. ನೀವೆಷ್ಟೇ ಕೋಟಿ ಹಾಕಿ ಏನೇ ಆದರೂ ಕೂಡ ಅಭಿಮಾನಿಗಳು ಗೆಲ್ಲಿಸಿ ಕೊಡ್ತಾರೆ. ದರ್ಶನ್ ಅವರು ಪ್ರಮೋಷನ್ ಬರ್ತಾರೋ ಅಥವಾ ಬಿಡ್ತಾರೋ ಅಥವಾ ಪರಪ್ಪನ ಅಗ್ರಹಾರದಲ್ಲಿ ಇರ್ತಾರೋ ಗೊತ್ತಿಲ್ಲ, ಬಟ್ ಆ ಸಿನಿಮಾ ಗೆದ್ದೇ ಗೆಲ್ಲುತ್ತೆ.
ಹ್ಮ್
ಒಂದು ರೀತಿಯಾಗಿ 100 ಡೇಸ್ ಅಭಿಮಾನಿಗಳು ಒಯ್ದೇ ಒಯ್ತಾರೆ ಅನ್ನುವಂಥ ಒಂದು ಭರವಸೆ ಇದೆ, ಒಂದು ನಂಬಿಕೆ ಇದೆ ಅವ್ರ ಮೇಲೆ. ಯಾಕೆ ಅಂತಂದ್ರೆ ಅಷ್ಟರ ಮಟ್ಟಿಗೆ ಪ್ರಮುಖವಾಗಿ ದರ್ಶನ್ ಅಂತಂದಾಗ ಸಹಜವಾಗಿ ಒಬ್ಬ ವ್ಯಕ್ತಿಯನ್ನ ಇಷ್ಟೊಂದು ಪ್ರೀತಿಸೋದು, ಇಷ್ಟೊಂದು ಆರಾಧಿಸೋದು, ನಿಜವಾಗ್ಲೂ ಕೂಡ ಆ ಅಭಿಮಾನ ನೋಡ್ತಾ ಹೋದಾಗ ಈ ಕನ್ನಡ ಚಿತ್ರರಂಗದಲ್ಲಿ ಯಾರ ಅಭಿಮಾನಿಗಳು ಇದಾರೋ ಬಿಟ್ಟಿದಾರೋ ಗೊತ್ತಿಲ್ಲ, ಬಟ್ ದರ್ಶನ್ಗಿರುವಂತ ಲಾಯಲ್, ಹೌದು, ದರ್ಶನ್ಗಿರುವಂತ ಲಾಯಲ್ ಫ್ಯಾನ್ಸ್ ಆಗಿರ್ಬೋದು, ದರ್ಶನ್ಗಿರುವಂತ ಅಭಿಮಾನ ನೋಡ್ತಾ ಹೋದಾಗ ನಿಜವಾಗ್ಲೂ ಕೂಡ ಅವ್ರು ಎಂಥ ಸಿನಿಮಾ ತೆಗೆದ್ರೂ ಕೂಡ ಆ ಸಿನಿಮಾ ಗೆದ್ದೇ ಗೆಲ್ಲುತ್ತೆ ಅನ್ನುವಂಥ ಒಂದು ನಂಬಿಕೆ ಇದೆ.
ಹ್ಮ್ ಹೌದು, ಡಿ ಬಾಸ್ಗಂತೂ ಬಿದ್ದು ಸಾಯ್ತಾರೆ ಅಭಿಮಾನಿಗಳು.
ಎಸ್.